ನಮಸ್ಕಾರ, ಮತ್ತೊಮ್ಮೆ ನನ್ನ ಚಾನಲ್ಗೆ ಪ್ರೀತಿಯ ಸ್ವಾಗತ. Welcome back to my channel. ಇಂದಿನ ತರಗತಿಯಲ್ಲಿ ನಾವು ಭಾಮಿನಿ ಷಟ್ಪದಿಯ ಲಕ್ಷಣಗಳನ್ನ ತಿಳಿದುಕೊಳ್ಳೋಣ. ಷಟ್ಪದಿ ಅಂದ್ರೆ ಆರು ಸಾಲುಗಳ ಪದ್ಯವನ್ನ ನಾವು ಷಟ್ಪದಿ ಅಂತ ಕರಿತೀವಿ. ನೋಡಿ, ಒಂದು, ಎರಡು, ಮೂರು, ನಾಲ್ಕು, ಐದು, ಆರು. ಈ ಆರು ಸಾಲುಗಳ ಪದ್ಯವನ್ನ ನಾವು ಷಟ್ಪದಿ ಅಂತ ಕರಿತೀವಿ. ಷಟ್ ಅಂದ್ರೆ ಆರು, ಪದಿ ಅಂದ್ರೆ ಸಾಲು. ಈ ಷಟ್ಪದಿಯಲ್ಲಿ ನಾವು ಆರು ವಿಧಗಳನ್ನ ಕಾಣ್ತೀವಿ. ಶರಕುಸುಮ, ಭೋಗ, ಭಾಮಿನಿ, ವಾರ್ಧಕ, ಪರಿವರ್ತನೆ ಎನ್ನುವಂತಹ ಆರು ವಿಧಗಳನ್ನ ನೋಡ್ತೀವಿ. ಇವತ್ತಿನ ದಿನ ನಾವು ತಿಳ್ಕೊಳ್ತಾ ಇರೋದು ಭಾಮಿನಿ ಷಟ್ಪದಿಯ ಬಗ್ಗೆ. ಈ ಭಾಮಿನಿ ಷಟ್ಪದಿಯ ಲಕ್ಷಣಗಳು ಏಳು ಏನು ಅನ್ನೋ ಕೂಡ ಅನ್ನೋದನ್ನ ಕೂಡ ನಾನು ತಿಳಿಸ್ಕೊಡ್ತೀನಿ. ನೋಡಿ ಮಕ್ಕಳೇ, ಭಾಮಿನಿ ಷಟ್ಪದಿಯ ಉದಾಹರಣೆ ಪದ್ಯವನ್ನ ಕೂಡ ನಾನು ತೋರಿಸ್ತಾ ಇದ್ದೀನಿ. ಹಾಗೇನೆ ಪ್ರಸ್ತಾರ ಹಾಕಿ ಗಣ ವಿಂಗಡಣೆ ಮಾಡಿ ಪದ್ಯದ ಲಕ್ಷಣವನ್ನ ತಿಳಿದು ಯಾವ ರೀತಿಯಾಗಿ ನಾವು ಭಾಮಿನಿ ಷಟ್ಪದಿಯನ್ನ ಗುರುತಿಸೋದು ಅಂತ ತಿಳ್ಕೊಳ್ಳೋಣ ಮಕ್ಕಳೇ. ಮೊದಲಿಗೆ ನೋಡಿ, ಕ್ಷಿ, ಇದನ್ನ ನಾವು ಲಘು ಅಂತ ಗುರುತು ಮಾಡ್ತೀವಿ. ತಿ ಲಘು, ಯ ಲಘು. ಯಾಕೆಂದ್ರೆ ಇವೆಲ್ಲವೂ ಕೂಡ ಒಂದು ಮಾತ್ರ ಕಾಲದಲ್ಲಿ ಉಚ್ಚಾರ ಮಾಡ್ತೀವಿ. ವ್ಯಂಜನಾಕ್ಷರಗಳಿಗೆ ದೀರ್ಘ ಅಕ್ಷರಗಳು ಇದ್ದಾಗ ಅಥವಾ ಒತ್ತಕ್ಷರಗಳು ಇದ್ದಾಗ ಅಥವಾ ಆ ಅಕ್ಷರದ ಹಿಂದಿನ ಮುಂದಿನ ಅಕ್ಷರ ವಿಸರ್ಗದಿಂದ ಕೂಡಿದ್ದಾಗ ಅಥವಾ ಅನುಸ್ವಾರದಿಂದ ಕೂಡಿದ್ದಾಗ ನಾವು ಲಘು ಗುರು ಗುರುತು ಮಾಡುವಾಗ ಗುರು ಅಂತ ಗುರುತು ಮಾಡ್ತೀವಿ. ಇಲ್ಲಿ ನಾವು ಆ ಈ ಎಲ್ಲ ಅಕ್ಷರಗಳು ಕೂಡ ಒಂದು ಮಾತ್ರ ಕಾಲದಲ್ಲಿ ಉಚ್ಚಾರ ಮಾಡಲಾಗುತ್ತೆ. ಆ ಕಾರಣಕ್ಕೆ ಇವುಗಳನ್ನ ಲಘು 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 ಅಂತ ಗುರುತು ಮಾಡಿದೆ. ನೆಕ್ಸ್ಟ್ ಮ ಲಘು, ರ ಲಘು, ರು ಲಘು, ಪ ಲಘು, ನ ಲಘು, ಯ ಲಘು, ನ ಲಘು, ದ ಲಘು, ಲಿ ಲಘು. ಈ ಸುವನ್ನ ನಾವು ಗುರು ಅಂತ ಗುರುತು ಮಾಡ್ತೀವಿ. ಯಾಕೆಂದ್ರೆ ಈ ಸು ಅಕ್ಷರದ ಮುಂದಿನ ಅಕ್ಷರಕ್ಕೆ ಒತ್ತಕ್ಷರ ಇದೆ. ಆ ಒತ್ತಕ್ಷರ ಇರೋದ್ರಿಂದ ಒತ್ತಕ್ಷರದ ಹಿಂದಿನ ಅಕ್ಷರವನ್ನ ನಾವು ಗುರು ಅಂತ ಗುರುತು ಮಾಡ್ತೀವಿ. ಆ ಕಾರಣಕ್ಕೆ ಈ ಸು ಏನಾಗುತ್ತೆ, ಗುರು ಆಗುತ್ತೆ. ನಂತರ ನೋಡಿ, ನೆಕ್ಸ್ಟ್ ಇದು ಲಘು ವ, ತಿ ಲಘು, ಸು ಲಘು. ಈ ಭೋ ಇದೆ ಅಲ್ವಾ, ಇದರಲ್ಲಿ ಇದು ದೀರ್ಘಾಕ್ಷರ ಇದೆ. ಆ ಕಾರಣಕ್ಕೆ ಇದನ್ನ ನಾವು ಗುರು ಅಂತ ಗುರುತು ಮಾಡ್ತೀವಿ. ಜ ಲಘು, ನ ಲಘು, ಪ ಲಘು, ರ ಲಘು, ಮ ಲಘು. ನೆಕ್ಸ್ಟ್ ಈ ಒಂದು ಪದದಲ್ಲಿ ಮಾನ ಮುಂದಿನ ಆ ಒಂದು ಸೊನ್ನೆ ಇದೆ ಅಲ್ವಾ, ಇದನ್ನ ನಾವು ವಿಸರ್ಗ ಅಂತ ಕರಿತೀವಿ. ಈ ವಿಸರ್ಗ ಮಾ ಒಳಗಡೆ ಸೇರ್ಕೊಳ್ಳೋದ್ರಿಂದ ಇದನ್ನ ನಾವು ಗುರು ಅಂತ ಗುರುತು ಮಾಡ್ತೀವಿ. ನಂತರ ಇದು ಒತ್ತಕ್ಷರ ಇದೆ, ಹಾಗೆ ದೀರ್ಘಾಕ್ಷರ ಆಗಿದೆ. ಆ ಕಾರಣಕ್ಕೆ ಇದನ್ನು ಕೂಡ ನಾವು ಗುರು ಅಂತ ಗುರುತು ಮಾಡ್ತೀವಿ. ನೆಕ್ಸ್ಟ್ ಲೈನ್ ನೋಡಿ, ಇದು ಲಘು, ಯಾಕೆಂದ್ರೆ ಕ್ಷ ಲಘು ಲಘು. ನೆಕ್ಸ್ಟ್ ಇಲ್ಲಿ ಕೂಡ ಲಘು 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 ಲಘು, ಇವೆಲ್ಲವೂ ಕೂಡ ಒಂದು ಮಾತ್ರ ಕಾಲದಲ್ಲಿ ಉಚ್ಚಾರ ಮಾಡಲಾಗುವ ಅಕ್ಷರಗಳು. ಇನ್ನು ನೆಕ್ಸ್ಟ್ ಈ ಶೋ ಇದೆ ಅಲ್ವಾ, ಇದರಲ್ಲಿ ದೀರ್ಘಾಕ್ಷರ ಇದೆ, ಆ ಕಾರಣಕ್ಕೆ ಇದನ್ನ ನಾವು ಗುರು ಅಂತ ಗುರುತು ಮಾಡ್ತೀವಿ. ಇದು ಭ ಲಘು, ನ ಲಘು. ನೆಕ್ಸ್ಟ್ ಈ ದೀರ್ಘಾಕ್ಷರ ಇದೆ, ಈ ಕಾರಣಕ್ಕೆ ಇದು ದ ಲಘು ಲ ಬಂದು ಗುರು ಆಗುತ್ತೆ, ಯಾಕೆಂದ್ರೆ ಇದು ದೀರ್ಘಾಕ್ಷರದಿಂದ ಕೂಡಿದೆ. ರ ಲಘು, ತಿ ಲಘು, ಗೆ ಲಘು. ನೆಕ್ಸ್ಟ್ ಹಿ ಲಘು, ರಿ ಲಘು, ಯ ಲಘು, ರ ಲಘು. ನೆಕ್ಸ್ಟ್ ಇಲ್ಲಿ ಕಡೆಯಲ್ಲಿ ಇದೆ ಅಲ್ವಾ, ಈ ಹಿಂದಿನ ಅಕ್ಷರ ಒತ್ತಕ್ಷರದಿಂದ ಕೂಡಿದೆ ನೋಡಿ, ಈ ಒಂದು ಒತ್ತಕ್ಷರದಿಂದ ಕೂಡಿದೆ. ಹಾಗೇನೆ ಷಟ್ಪದಿಯ ಮೂರನೆಯ ಸಾಲು ಕೊನೆಯ ಅಕ್ಷರ ಲಘು ಆಗಿದ್ರು ಕೂಡ ನಾವು ಅದನ್ನ ಗುರು ಅಂತಾನೆ ಗುರುತು ಮಾಡಬೇಕು. ನೆಕ್ಸ್ಟ್ ಲೈನ್ ನೋಡಿ, ಕ ಲಘು, ತು ಲಘು, ಗ ಲಘು. ನೆಕ್ಸ್ಟ್ ಲೇ ಡೇ ಲಘು. ನೆಕ್ಸ್ಟ್ ಯೋ ಕೂಡ ಲಘು, ಲ ಲಘು, ಗ ಲಘು, ರ ಲಘು, ಮ ಲಘು, ನೆ ಲಘು, ಯ ಲಘು. ಇಲ್ಲಿನ ಹಿಂದಕ್ಷ ಹಿಂದಿನ ಮುಂದಿನ ಅಕ್ಷರ ಒತ್ತಕ್ಷರದಿಂದ ಕೂಡಿದೆ. ಈ ಮುಂದಿನ ಅಕ್ಷರ ಒತ್ತಕ್ಷರದಿಂದ ಕೂಡಿದ್ರೆ ಇದನ್ನ ನಾವು ಗುರು ಅಂತ ಗುರುತು ಮಾಡ್ತೀವಿ. ನೆಕ್ಸ್ಟ್ ಪ, ಯಾಕಂದ್ರೆ ಒತ್ತಕ್ಷರ ಹಿಂದಿನ ಅಕ್ಷರಕ್ಕೆ ಹೋಗಿದೆ. ಪ ಲಘು, ತಿ ಲಘು, ದಿ ಲಘು. ನೆಕ್ಸ್ಟ್ ನ ಲಘು ಲಘು. ಈ ರಾಗೆ ಒಂದ್ ಸೊನ್ನೆ ಬಂದಿದೆ, ವಿಸರ್ಗ ಇದೆ, ಆ ಕಾರಣಕ್ಕೆ ಇದನ್ನ ನಾವು ಗುರು ಅಂತ ಗುರುತು ಮಾಡ್ತೀವಿ. ನೆಕ್ಸ್ಟ್ ಜಿ ಲಘು ಲಘು, ತ ಲಘು, ಹೀಗೆ ಮಾತ್ರ ವಿಂಗಡಣೆಯನ್ನ ಮಾಡ್ಕೋಬೇಕು. ನೆಕ್ಸ್ಟ್ ದೀರ್ಘಾಕ್ಷರದ ದೀರ್ಘಾಕ್ಷರ ಇದ್ರೆ ಗುರು, ಇದೇ ಇದೆ, ಆ ಕಾರಣಕ್ಕೆ ಇದು ದೀರ್ಘಾಕ್ಷರದಿಂದ ಕೂಡಿದೆ, ಇದನ್ನ ನಾವು ಗುರು ಅಂತ ಗುರುತು ಮಾಡಬೇಕು. ವ ಲಘು, ರಿ ಲಘು. ನೆಕ್ಸ್ಟ್ ಗ ಅಕ್ಷರ ಲಘು, ತಿ ಲಘು, ಶ ಲಘು, ಯ ಲಘು, ದ ಲಘು, ದ ಲಘು. ಇದು ನೈ ಇದೆ ಅಲ್ವಾ, ಐ ಸ್ವರಾಕ್ಷರ, ಆ ಕಾರಣಕ್ಕೆ ಇದನ್ನ ಗುರು ಅಂತ ಗುರುತು ಮಾಡಬೇಕು. ನೆಕ್ಸ್ಟ್ ಬೇ ದೀರ್ಘಾಕ್ಷರದಿಂದ ಕೂಡಿದೆ, ಇದನ್ನ ಗುರು ಅಂತ ಗುರುತು ಮಾಡಬೇಕು. ನೆಕ್ಸ್ಟ್ the ಇದೆ, ಒತ್ತಕ್ಷರ ಕೂಡ ಇದೆ, ಒತ್ತಕ್ಷರ ಕೂಡ ಹಿಂದಿನ ಅಕ್ಷರಕ್ಕೆ ಸೇರ್ಕೊಳ್ಳುತ್ತೆ.
ಗೊತ್ತಾಯ್ತಾ ಮಕ್ಕಳೇ? ಇದು ವೇ ದೀರ್ಘಾಕ್ಷರ ಆಗಿದೆ, ಮುಂದಿನ ಅಕ್ಷರ ಒತ್ತಕ್ಷರದಿಂದ ಕೂಡಿದೆ. ಆ ಕಾರಣಕ್ಕೆ ಇದನ್ನ ನಾವು ಗುರು ಅಂತ ಗುರುತು ಮಾಡ್ತೀವಿ. ಆಯ್ತಾ ಮಕ್ಕಳೇ? ನೆಕ್ಸ್ಟ್ the ಲಘು, ತ ದೀರ್ಘಾಕ್ಷರ ಇದೆ, ಇದನ್ನ ಗುರು ಅಂತ ಗುರುತು ಮಾಡಬೇಕು. ನೆಕ್ಸ್ಟ್ ನಿ ಲಘು, ಹೇ ಲಘು. ಈಗ ಈ ವಿಸರ್ಗ ಇದೆ, ಆ ಕಾರಣಕ್ಕೆ ಇದನ್ನ ನಾವು ಗುರು ಅಂತ ಗುರುತು ಮಾಡಬೇಕು. ದ ಲಘು, ನ ಸ್ವರಾಕ್ಷರದಿಂದ ಕೂಡಿದೆ ಗುರು. ನೆಕ್ಸ್ಟ್ ಜೊತೆಗೆ ಮುಂದಿನ ಅಕ್ಷರ ಒತ್ತಕ್ಷರದಿಂದ ಕೂಡಿದೆ, ಇದನ್ನ ನಾವು ಗುರು ಅಂತ ಗುರುತು ಮಾಡ್ತೀವಿ. ಬಿ ಲಘು, ಹಿ ಲಘು, ಗ ಕಡೆಯ ಅಕ್ಷರ. ಮೂರು ಮತ್ತು ಆರನೇ ಸಾಲುಗಳು ಲಘು ಆಗಿದ್ರು ಕೂಡ ನಾವು ಗುರು ಅಂತ ಗುರುತು ಮಾಡಬೇಕು. ಗನ ನಾವು ಗುರು ಅಂತ ಗುರುತು ಮಾಡಬೇಕು. ಈಗ ಆ ಗಣ ವಿಂಗಡಣೆ ಮಾಡೋದನ್ನ ನೋಡೋಣ. ಅದಾದ ನಂತರ ಗಣ ವಿಂಗಡಣೆ ಮಾಡೋದು ಹೇಗೆ ಅಂತ ನಾವು ತೋರಿಸ್ಕೊಡ್ತೀನಿ ನೋಡಿ. ಮೂರು ಮಾತ್ರೆಯ ಒಂದು ಗಣ, ನೆಕ್ಸ್ಟ್ ಇಲ್ಲಿ ನಾಲ್ಕು ಮಾತ್ರೆಯ ಒಂದು ಗಣ, ಮೂರು ಮಾತ್ರೆಯ ಒಂದು ಗಣ, ನಾಲ್ಕು ಮಾತ್ರೆಯ ಒಂದು ಗಣ. ನೋಡಿ, ಮೂರು ನಾಲ್ಕು ಮೂರು ನಾಲ್ಕು, ಒಂದು ಮತ್ತು ಎರಡನೇ ಸಾಲುಗಳು ಸೇಮ್ ಅದೇ ತರ ಬರುತ್ತೆ. ಇಲ್ಲಿ ಕೂಡ ಮೂರು ಮಾತ್ರೆಯ ಒಂದು ಗಣ, ನಾಲ್ಕು ಮಾತ್ರೆಯ ಒಂದು ಗಣ, ಮತ್ತೆ ಮೂರು ಮಾತ್ರೆಯ ಒಂದು ಗಣ, ನಾಲ್ಕು ಮಾತ್ರೆಯ ಒಂದು ಗಣ. ಮೂರು ನಾಲ್ಕು ಮೂರು ನಾಲ್ಕು ಮೂರು ನಾಲ್ಕು ಮೂರು ನಾಲ್ಕು. ಒಟ್ಟು ಇಲ್ಲಿ ಮಾತ್ರೆಗಳು ಎಷ್ಟು ಬರ್ತವೆ ಅಂದ್ರೆ ಹದಿನಾಲ್ಕು. ಅದೇ ತರ ಇಲ್ಲಿ ಕೂಡ ಹದಿನಾಲ್ಕು ಮಾತ್ರೆಗಳು ಬರ್ತವೆ. ಗೊತ್ತಾಯ್ತಾ ಮಕ್ಕಳೇ? ಒಂದನೇ ಸಾಲು ಎರಡನೇ ಸಾಲು ಹದಿನಾಲ್ಕು ಮಾತ್ರೆಗಳಿಂದ ಕೂಡಿರುತ್ತೆ. ನೆಕ್ಸ್ಟ್ ನಾವು ಮೂರನೆಯ ಸಾಲು ಮತ್ತೆ ಆರನೆಯ ಸಾಲು ಅವೆರಡು ಕೂಡ ಸೇಮ್ ಬರುತ್ತೆ. ಇಲ್ಲಿ ಒಂದು ಒಂದು ಎರಡು ನಾಲ್ಕು ಐದು ಈ ಸಾಲುಗಳು ಮಾತ್ರಾಗಣದಲ್ಲಿ ಈಕ್ವಲ್ ಆಗಿ ಬರುತ್ತೆ, ಸೇಮ್ ಬರುತ್ತೆ. ಆರು ಮೂರು ಮತ್ತು ಆರನೆಯ ಪಾದಗಳು ಸಾಲುಗಳು ಒಂದೇ ರೀತಿಯಾಗಿ ಗಣ ವಿಂಗಡಣೆ ಬರುತ್ತೆ. ನೆಕ್ಸ್ಟ್ ನಾವು ಆರನೆಯ ಸಾಲನ ಮೂರನೆಯ ಸಾಲನ ನೋಡೋಣ. ಮೂರನೇದು ಮೂರು ಮಾತ್ರೆಯ ಒಂದು ಗಣ, ಮೂರು ನಾಲ್ಕು, ನೆಕ್ಸ್ಟ್ ಮೂರು ನಾಲ್ಕು ಮೂರು ನಾಲ್ಕು, ಕಡೆಯಲ್ಲಿ ಒಂದು ಗುರು. ನೋಡಿ, ಮೂರು ನಾಲ್ಕು ಮೂರು ನಾಲ್ಕು, ನೆಕ್ಸ್ಟ್ ಮೂರು ನಾಲ್ಕು, ಇಲ್ಲಿ ಎರಡು.
ನೆಕ್ಸ್ಟು ನಾಲ್ಕನೆಯ ಒಂದು ಸಾಲನ್ನು ನೋಡಿ, ಮೂರು ನಾಲ್ಕು ಮೂರು ನಾಲ್ಕು. ಇಲ್ಲಿ ಕೂಡ ನಾನು ಮೂರು ನಾಲ್ಕು ಮೂರು ನಾಲ್ಕು ಹದಿನಾಲ್ಕು ಮಾತ್ರೆ ಬರುತ್ತೆ. ಇಲ್ಲಿ ಹದಿನಾಲ್ಕು ಮಾತ್ರೆ ಬರುತ್ತೆ. ಇಲ್ಲಿ ಮೂರನೇ ಸಾಲಲ್ಲಿ ಒಟ್ಟು ಇಪ್ಪತ್ಮೂರು ಮಾತ್ರೆಗಳು ಬರ್ತವೆ. ನೆಕ್ಸ್ಟ್ ಇದು ಕೂಡ ಅದೇ ತರ ಬರುತ್ತೆ. ಯಾಕೆಂದ್ರೆ ನಾನು ಮೊದಲೇ ಹೇಳಿದ್ದೀನಿ, ಒಂದು ಎರಡು ನಾಲ್ಕು ಐದನೇ ಸಾಲುಗಳು ಒಂದೇ ರೀತಿಯ ಒಂದು ಮಾತ್ರಗಣ ಬರುತ್ತೆ ಅಂತ. ನೆಕ್ಸ್ಟ್ ನಾವೀಗ ನೋಡ್ತಾ ಇರುವಂತಹದ್ದು ಐದನೇ ಸಾಲು. ಐದನೇ ಸಾಲಲ್ಲಿ ಮೂರು ಮಾತ್ರೆಯ ಒಂದು ಗಣ, ನಾಲ್ಕು ಮಾತ್ರೆ, ಮೂರು ಮಾತ್ರೆ, ನಾಲ್ಕು ಮಾತ್ರೆ, ಮೂರು ನಾಲ್ಕು ಮೂರು ನಾಲ್ಕು, ಒಟ್ಟು ಹದಿನಾಲ್ಕು ಮಾತ್ರೆಗಳು ಬರ್ತವೆ ಇಲ್ಲಿ ಐದನೇ ಸಾಲಲ್ಲೂ ಕೂಡ. ನೆಕ್ಸ್ಟು ಕಡೆ ಸಾಲು ಆರನೇದು, ಮೂರು ನಾಲ್ಕು ಮೂರು ನಾಲ್ಕು ಮೂರು ನಾಲ್ಕು ಒಂದು ಗುರು. ನೋಡಿ, ಮೂರು ನಾಲ್ಕು ಮೂರು ನಾಲ್ಕು ಮೂರು ನಾಲ್ಕು, ಒಟ್ಟು ಇಲ್ಲಿ ಎಷ್ಟು ಬರ್ತವೆ? ಇಪ್ಪತ್ತ್ಮೂರು ಮಾತ್ರೆಗಳು ಬರ್ತವೆ. ನೋಡಿ, ಸೂತ್ರದ ಪ್ರಕಾರ ನಾವಿಲ್ಲೇನು ನೋಡ್ತಾ ಇದ್ದೀವಿ, ಒಂದನೇ ಸಾಲು, ಎರಡನೇ ಸಾಲು, ಐದನೇ ಸಾಲು, ನಾಲ್ಕನೇ ಸಾಲು, ಐದನೇ ಸಾಲು ಮಾತ್ರೆಗಳಲ್ಲಿ ಸಮವಾಗಿರುತ್ತೆ. ಆರು ಮೂರು ಮತ್ತು ಆರು ಸಮವಾಗಿರುತ್ತೆ. ನಾವು ಸೂತ್ರ ನೋಡಿದಾಗ ಈ ಪದ್ಯದಲ್ಲಿ ಒಟ್ಟು ಆರು ಪಾದಗಳು ಇರ್ತವೆ. ಒಂದು ಎರಡು ನಾಲ್ಕು ಐದನೆಯ ಪಾದಗಳಲ್ಲಿ ತಲಾ ಹದಿನಾಲ್ಕು ಮಾತ್ರೆಗಳು ಬರ್ತವೆ. ನೋಡಿ, ಹದಿನಾಲ್ಕು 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 ಹದಿನಾಲ್ಕು, ಒಟ್ಟು ಹದಿನಾಲ್ಕು ಮಾತ್ರೆಗಳು ಬರ್ತವೆ ಒಂದೊಂದು ಲೈನಲ್ಲೂ ಕೂಡ. ಇನ್ನು ಮೂರು ಮತ್ತು ಆರನೇ ಪಾದಗಳಲ್ಲಿ ತಲಾ ಇಪ್ಪತ್ಮೂರು ಮಾತ್ರೆಗಳು ಬರ್ತವೆ. ಹಾಗೇನೆ ಮಾತ್ರಾ ಸಂಖ್ಯೆಯಿಂದ ಆಧಾರದಿಂದ ನೋಡಿದಾಗ ಎರಡು ಮತ್ತು ಎರಡು, ಒಂದು ಮತ್ತು ಎರಡು, ನಾಲ್ಕು ಮತ್ತು ಐದನೇ ಸಾಲುಗಳು ಸಮವಾಗಿ ಇರ್ತವೆ. ನೋಡಿ, ಒಂದನೇ ಸಾಲಲ್ಲಿ ಮೊದಲನೇ ಸಾಲಲ್ಲಿ ಮೂರು ನಾಲ್ಕು ಮೂರು ನಾಲ್ಕು ಹದಿನಾಲ್ಕು ಮಾತ್ರೆ. ಇಲ್ಲಿ ಅಷ್ಟೇ ಮೂರು ನಾಲ್ಕು ಮೂರು ನಾಲ್ಕು ಹದಿನಾಲ್ಕು ಮಾತ್ರೆ. ನೆಕ್ಸ್ಟ್ ಆ ನಾಲ್ಕನೇ ಸಾಲಲ್ಲಿ ಮೂರು ನಾಲ್ಕು ಮೂರು ನಾಲ್ಕು ಹದಿನಾಲ್ಕು ಮಾತ್ರೆ.
ನಾಲ್ಕು ಐದನೇ ಸಾಲಲ್ಲಿ ಮೂರು ನಾಲ್ಕು ಮೂರು ನಾಲ್ಕು ಹದಿನಾಲ್ಕು ಮಾತ್ರೆ ನೋಡ್ತಾ ಇದ್ದೀವಿ ನಾವು. ಒಂದು ಎರಡು ನಾಲ್ಕು ಐದನೇ ಸಾಲುಗಳು ಸಮವಾಗಿದೆ. ಅದೇ ತರ ಮೂರನೇ ಸಾಲಲ್ಲಿ ಮೂರು ನಾಲ್ಕು ಮೂರು ನಾಲ್ಕು ಮೂರು ನಾಲ್ಕು ಎರಡು, ಒಟ್ಟು ಇಪ್ಪತ್ತ್ಮೂರು ಮಾತ್ರೆ. ಅದೇ ತರ ಇಲ್ಲಿ ಕೂಡ ಮೂರು ನಾಲ್ಕು ಮೂರು ನಾಲ್ಕು ಮೂರು ನಾಲ್ಕು, ಕಡೆಯಲ್ಲಿ ಒಂದು ಗುರು, ಒಟ್ಟು ಇಪ್ಪತ್ತ್ಮೂರು ಮಾತ್ರೆಗಳು ಬರುತ್ತೆ. ಇದನ್ನ ನಾವು ಭಾಮಿನಿ ಷಟ್ಪದಿ ಅಂತ ಕರಿತೀವಿ. ಇನ್ನು ಮಾತ್ರಾಗಣ ನೋಡಿದಾಗ ನೋಡಿ, ಒಂದನೇ ಸಾಲು ಹದಿನಾಲ್ಕು, ಎರಡನೇ ಸಾಲು ಹದಿನಾಲ್ಕು ಮಾತ್ರೆ, ನಾಲ್ಕನೇ ಸಾಲು ಹದಿನಾಲ್ಕು ಮಾತ್ರೆ, ಐದನೇ ಸಾಲು ಹದಿನಾಲ್ಕು ಮಾತ್ರೆ, ಟೋಟಲ್ ಆಗಿ ನಮಗೆ ಐವತ್ತಾರು ಮಾತ್ರೆ. ನೆಕ್ಸ್ಟು ಮೂರನೇ ಸಾಲಲ್ಲಿ ಇಪ್ಪತ್ತ್ಮೂರು, ಅದೇ ಥರ ಆರನೇ ಸಾಲಲ್ಲಿ ಇಪ್ಪತ್ತ್ಮೂರು. ಇದನ್ನು ನಾವು ಕೂಡಿದಾಗ ಎಷ್ಟು ಬರುತ್ತೆ? ನೂರ ಎರಡು, ನೂರ ಎರಡು, ಒಟ್ಟು ನೂರ ಎರಡು ಮಾತ್ರೆಗಳು ಈ ಒಂದು ಭಾಮಿನಿ ಷಟ್ಪದಿಯಲ್ಲಿ ಬರ್ತವೆ. ನೂರ ಎರಡು ಮಾತ್ರೆಗಳು ಈ ಭಾಮಿನಿ ಷಟ್ಪದಿಯಲ್ಲಿ ಬರ್ತವೆ. ಇದು ಈ ರೀತಿಯಾಗಿ ನಾವು ಭಾಮಿನಿ ಷಟ್ಪದಿಯನ್ನ ಗುರುತು ಮಾಡೋದು.